ನಮಗೆ ಹೈದರಾಬಾದಿನ ಸಿಟಿ ಸಿವಿಲ್ ಕೋರ್ಟಿಂದ ಬಂದ ತಡೆಯಾಜ್ಞೆ ಈ ತಡೆಯಾಜ್ಞೆ ಏನು ಅಂತಂದರೆ ನಾನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನನ್ನ ನಿರ್ಮಾಣದಲ್ಲಿ ನನ್ನ ಸ್ನೇಹಿತನ ಜೊತೆ ರವಿ ರವಿಯವರು ಜೊತೆ ಒಂದು ಸಿನಿಮಾ ನಿರ್ಮಾಣ ಆಗಿತ್ತು ತೆಲುಗು ಭಾಷೆಯಲ್ಲಿ ತಮನ್ನ ಮತ್ತು ಸತ್ಯದೇವ ಆಯ್ಕೆ ಮಾಡೋದು ಒಂದು ಸಿನಿಮಾ ಗುರುದು ಸೀತಾಕಾಲಂ ಅಂತ ಅದರ ಅದಕ್ಕೆ ನಮಗೆ ಇನ್ನೊಬ್ಬರು ಆಟಲ್ ಇದ್ದರು ಪ್ರೊಡ್ಯೂಸರ್ ಅವರು ಅವರು ಅಲ್ಲಾದ ವ್ಯವಹಾರದ ವಹಿವಾಟಿನ ವಿಚಾರದಲ್ಲಿ ನಾಗಶೇಖರ್ ಮೂವೀಸ್ ಅಂತ ಹಳೆಯ ಒಂದು ವಿಡಿಯೋದಲ್ಲಿ ಒಂದು ಕ್ಲಿಪ್ಪನ್ನು ಇಟ್ಕೊಂಡು ಈ ಸಿನಿಮಾಗೆ ತಲೆಯಾಗಿಂಥದ್ರು ಈ ಮೂಲಕ ನೇರವಾಗಿ ನಾನು ಕ್ಲಾರಿಫೈ ಮಾಡೋ ವಿಚಾರ ಏನಂದ್ರೆ ಈ ಸಿನಿಮಾ ಸಂಜು ವೆಚ್ಚಗೀತ ಭಾಗ ಎರಡರಲ್ಲಿ ನಾನೊಬ್ಬ ಕ್ಲಿಯರ್ ಕಟ್ ಅಂಡ್ ಪ್ಯೂರ್ ಸ್ಟೋರಿ ಸ್ಕ್ರೀನ್ ಪ್ಲೇ ಡೈಲಾಗ್ ಡೈಲಾಗ್ ಆಗಿಟ್ಟಿದ್ದಾರೆ ಡೈರೆಕ್ಷನ್ ಮಾತ್ರ ಇದು ಬಿಟ್ಟು ಈ ಸಿನಿಮಾದ ಬೇರೆ ಯಾವುದೇ ವ್ಯವಹಾರಕ್ಕೂ ನನಗೂ ಸಂಬಂಧ ಇಲ್ಲ ಸಂಬಂಧ ಇದೆ ಅನ್ನೋದನ್ನ ಕಲ್ಪಿಸಿಕೊಂಡು ಅವರು ತಡೆಯಾಜ್ಞೆ ತಂದರು ಆದರೆ ನ್ಯಾಯಾಲಯ ಈ ಸಿನಿಮಾ ಸಂಪೂರ್ಣವಾಗಿ ಚಲವಾಜಿ ಕುಮಾರ್ ಅವರ ನಿರ್ಮಾಣದಲ್ಲಿ ಆಗಿರುವಂಥ ಸಿನಿಮಾ ಪವಿತ್ರ ಇಂಟರ್ನ್ಯಾಷನಲ್ ಮೂವಿ ಮೇಕರ್ ಅನ್ನೋ ಬ್ಯಾನರ್ಡಿಯಲ್ಲಿ ಆಗಿರುವಂಥ ಸಿನಿಮಾ ಅನ್ನೋದನ್ನು ಕನ್ಸಿಡರ್ ಮಾಡಿ ಆ ತಡೆಯಾಜ್ಞೆಯನ್ನು ನನಗೆ ಸಂಜೆ ಅದು ತೆರವುಗೊಳಿಸಿ ಈ ಸಿನಿಮಾದ ರಿಲೀಸ್ಗೆ ಕಾನೂನಾತ್ಮಕ ನಿರ್ಬಂಧಗಳನ್ನು ತಿರಸ್ಕರಿಸಿ ಸಿನಿಮಾ ಬಿಡುಗಡೆಗೆ ಅಪ್ಪಣೆ ನೀಡಿದೆ ಆ ಅಪ್ಪಣೆಯ ಕಾಪಿಯನ್ನು ನಾವು ತಂದಿದ್ದೇವೆ ನಿಮ್ಮೆಲ್ಲರಿಗೂ ಇದನ್ನು ನೀಡ್ತೀರಿ ಸೊ ಈ ಮೂಲಕ ವೆರಿ ಕ್ಲಿಯರ್ಲಿ ಆಶೇ ಯಾವುದೇ ಥರದ ತರೆಯಾಜ್ಞೆಗಳು ಈ ಸಿನಿಮಾ ಮೇಲೆ ಇಲ್ಲ ಈ ಸಿನಿಮಾ